ಊರಾಗ ಮೋಟ್ರ್ ಸೈಕಲ್ ತೊಗೊಂಡು ತರಕಾರಿ ತರ್ಬೇಕು ರಾಮದ ಹೋಗಿ ಬರಬೇಕು ಅಂತ ನಾವು ಇದು ಮಾಡಿದ್ರಿ ಅಲ್ಲಿ ನಡಬ್ರೆ ಹೋದ್ರ ಪ್ಲೇ ಅಟ್ಯಾಕ್ ಮಾಡಿದ್ರೆ ನಾಲ್ಕೆ ಜನ ಬಂದಕ್ಕೆ ಹೊಡೆದಿ ಮಾಡಿ ಎಲ್ಲ ಜಂಬೆ ಜಂಬೆ ತೋರಿಸಿ ಸೀದಾ ಬಸವನಗರ ಕರ್ಕೊಂಡು ಹೋದ್ರಿ ಬಸವನಗರ ಹೋಗಿ ರೂಮ್ನಾಗ ಕೂಡಿಸಿ ಹೊಡೋರು ಬಟ್ ಕೊಡ್ರಿ ರೊಕ್ಕ ಎಸ ನಿಂಬಲ್ಲಿ ಏನಿಲ್ಲ ಅಣ್ಣ ಅಂತ ಎಲ್ಲಿ ನಿಂಬಳು ರೊಕ್ಕವ ನಿಂಬಲ್ಲರಿ ನಂಗೆಲ್ಲ ಊರನವ್ರು ಹೇಳ್ಯಾರ ಯಾರು ಯಾರು ಊರ ನಂಬಳಿ ರೊಕ್ಕನೇ ಇಲ್ಲ ಇಲ್ಲ ರೊಕ್ಕವ ನಿಂಬಲ್ಲಿ ಆ ಇಷ್ಟವ ಅಂತ ಹೇಳಿ ಇಲ್ಲ ಅಂತ ಹೊಡ್ದಾರು ಹೊಡೆದ್ರು ಬಡಿದ್ರು ಎಲ್ಲ ಬಡಿದ್ರು ಬಡ್ದ್ರು ಲಾಸ್ಟಿಗೆ ಏನಿಲ್ಲ ಅಂತಾರೆ ಮಂಚಿನ ಮ್ಯಾವ ಮಂಗಸ್ರಿ ನಿಮ್ಮ ಇವು ಮಲಕ್ ಇಲ್ಲ ಮಲಕಲ್ಲ ಹಿಂಬಳ್ರಿ ಬೆಳಗ್ಗೆ ತೊಗೊಂಡು ಬಿದ್ರು ಬೆಳಿಗ್ಗೆ ತೊಗೊಂಡು ಹೊಡೆದಾರ ಹೊಡೆದ ತಕ್ಷಣ ನಾವು ಬ್ಯಾಂಕ್ನಾಗ ಅವ್ರಿಷ್ಟು ದುಡ್ಡು ನಮ್ಮೂ ದುಡ್ಡು ಅವ ಯಾರು ಅದನ್ನು ಕಳುಹ ಮಾಡಿರಲಿಲ್ಲ ಅವರು ರೂಮರ್ ದುಡ್ದೇವ ಅಂದ್ರೆ ಭೀ ಬಿಳಿ ಹೊಡೆದು ಎಲ್ಲ ಇದ್ದಕ್ಕಿದ್ದ ಮತ್ತೆ ಸ್ಲಪ್ಪು ಕರ್ಕೊಂಡು ದವಕ್ಕ ತೋರಿಸ್ತೇನೆ ಅದಕ್ಕೆ ಅಲ್ಲಿ ಟೂಲ್ನ ಹಾಕೋಬಲ್ಲ ಸೈಡಿಗೆ ಕರ್ಕೊಂಡು ಮತ್ತೆ ನಿಮ್ಮಲ್ಲಿ ದುಡ್ಡು ಅವ ನಿಮ್ಮಲ್ಲಿ ಇದ್ದೀನಿ ಹೇಳಲಾಗಿದ್ದೀನಿ ನೀನು ಕಲಾಸ ಮಾಡ್ತೀನಿ ಇದ್ದಿದ್ದು ಹೇಳ ನೀವು ಕಲಾಸ ಮಾಡಿರೋ ಪರವಾಗಿಲ್ಲ ಇದ್ದಿದ್ದು ಬ್ಯಾಂಕ್ನಾಗ ಇಷ್ಟು ದುಡ್ಡು ಅದ ರೀ ಅಂದ ತಕ್ಷಣ ಮತ್ತೆ ರಿಟರ್ನ್ ಕರ್ಕೋ ಸಲಪುರ ಎಲ್ಲ ಮಾಡಿ ರಿಟರ್ನ್ ಮತ್ತು ಬಸವನಾಗ ಒಣವ್ರೆ ಬಸವನಾಗ ಕರ್ಕೊಂಬಂದು ಒಣ ಕರ್ಕೊಂಡ್ಬಂದು ಮತ್ತೆ ರೂಮ್ನಾಗೆ ಕುಡಿಸಾಕ್ಯ ರೀ ನೀನು ಹೆಂಡತಿಗೆ ಫೋನ್ ಹಚ್ಬೇಕು ಇಷ್ಟು ರೊಕ್ಕ ಕೊಡು ಅನ್ಬೇಕು ಅಲ್ಲಿ ಟೂಲ್ನ ಹಾಕೋಬಲ್ಲೇ ವಾರ್ನಿಂಗ್ ಬನ್ನಿ ರಾತ್ರಿ ಎರಡು ಗಂಟೆ ಹಾಕಿರಿ ನೀನು ಹೆಂಡತಿ ಫೋನ್ ಅಂತಂದ್ರೆ ಏನು ಹೇಳ್ಬೇಕು ಅಣ್ಣ ಇಲ್ಲ ಈ ಥರ ಇಸ್ಪೀಡ್ದಲ್ಲಿ ನೀ ರೊಕ್ಕ ಸೋತೀನಿ ಇಪ್ಪತ್ತು ಲಕ್ಷ ನೀನು ಹೆಂತ್ ಡ್ರಾ ಮಾಡಿ ಅಂತ ಅನ್ಬೇಕು ಮುಂಜಾನೆ ಹನ್ನೊಂದು ಗಂಟೆ ಬಂದ್ರಪ್ಪಳೆ ಆಯ್ತು ಅಣ್ಣ ಫೋನ್ ಹಚ್ಚಿದೆ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚರಿ ಹಿಂಗೆ ಹಿಂಗೆ ಇಷ್ಟಪಡ್ದ ರೊಕ್ಕ ಸೋತೀನಿ ಹಿಂಗೆ ಹಿಂಗ ಅಂತಲ್ಲ ಮುಂಜಾನೆ ಅದು ಬರ್ರಿ ಏನು ರೀ ಇದು ಮಾಡ್ತಂತು ಮುಂಜಾನೆ ಮುಂಜಾನೆ ಹತ್ತುವರೆಗಿಲ್ರಿ ಮತ್ತು ನೀನು ಹೆಂಥ ಫೋನ್ ಹತ್ತಂತ ನೋಡಿ ನನ್ನ ಮೊಬೈಲ್ ರೀ ನನ್ನ ಮೊಬೈಲ್ ತೊಗೊಂಡು ಹತ್ತಿರ ಇಲ್ಲ ಬ್ಯಾಂಕಿಗೆ ಹೋಗಿದ್ದಿಲ್ಲ ನೀನು ಹ್ಞೂ ರೀ ಸ್ವಲ್ಪ ಲೇಟ್ ಹತ್ತ ಬ್ಯಾಂಕ್ನಾಗ ರೊಕ್ಕ ಇಲ್ಲ ಆಗತ್ತರ ಮತ್ತು ಅವ ಅಂಬಿಯನ್ನವರು ಇಲ್ಲ ಚೆಕ್ ತೊಗೊಂಬ ಅಂತ ಹೇಳಿ ನೀನು ಮನೆಯವ್ರಿಗೆ ಹೇಳಿ ಯಾರು ಕೈಯ ಕೊಡು ಅಂತ ಹೇಳುವಂತ ಯಾರ ಕ್ಯಾಕ್ ಕೊಡ್ಬೇಕು ಕಣ ಅವ್ರ ಹೆಣ್ಮಕ್ಳು ಯಾರ ಕ್ಯಾಕ್ ಕೊಡ್ಬೇಕು ಇಲ್ಲ ಅಲ್ಲಿ ಬಾಜು ಅದ ದುಕಾನ್ದವ್ರು ಕೈದಾಗ ಕೊಟ್ಟು ಕಳ್ಸೋ ಅಂತ ಹುಡುಗನ್ ಕೈದಾಗ ಕೊಟ್ಟು ಕಳ್ಸಿ ಮನೆಯವ್ರಿಗೆ ಅದು ಚೆಕ್ ತೊಗೊಂಡ ಅವ್ರ ಮನ್ಷ್ಯಾಗ ಕೊಟ್ಟು ಕಳ್ಸಿ ನಮ್ಮ ಮನ್ಯಾಗ ಆ ಮನ್ಯಾಗ ತೊಗೊಂಬರ್ತದೆ ಚೆಕ್ ಕೊಡು ಅಂತೇಳಿ ದುಖಾನಕ್ಕೆ ಹೋಗಿ ಚೆಕ್ ತಗೋಳಕ್ಕೆ ಸೀದಾ ನಮ್ಮ ಅಲ್ಲಿ ಎಲ್ಲಿ ಕೂಡ ಅಲ್ಲಿ ಬಂದಾನೆ ರೀ ಬಂದು ನಡಿ ಆಟೋದಾಗ ಕೂಡ ಅಂತ ಆಟೋದಾಗ ಕೂತ್ರಿ ಕೂತು ಎಲ್ಲ ಬ್ಯಾಂಕ್ಗಳು ತ್ರೀ ಹಚ್ಚಿದ್ರಿ ಹಚ್ಚಿದ್ರೆ ಬ್ಯಾಂಕ್ದಾಗೆ ದುಡ್ಡು ಇಲ್ಲ ಅಂತ ಅಷ್ಟು ದುಡ್ಡು ಇಲ್ಲ ಅಂತಂದ್ರೆ ಮತ್ತು ನಿಮ್ಮ ಮನೆಯವ್ರಿಗೆ ಫೋನ್ ಹಚ್ಚದು ಪೂರಾ ಇಪ್ಪತ್ತು ಲಕ್ಷ ಅದೇ ಕೇನರಾ ಬ್ಯಾಂಕ್ ನಿಂತೆ ನಂದಿಪುರಂತೆ ಅಲ್ಲೇ ತೊಗೊಂತೇಳಿ ಮನೆಯವರಿಗೆ ಫೋನ್ ಹಚ್ಚ ಮೊದಲು ಫಸ್ಟ್ ಮತ್ತು ಫೋನ್ ಹತ್ತದ ಇಲ್ಲ ಇಲ್ಲೇ ತೊಗೊಳ ಇಲ್ಲ ರೀ ಅಷ್ಟು ದುಡ್ಡು ಹ್ಯಾಂಗೆ ಬರ್ತಾವೆ ಬ್ಯಾಂಕ್ನಾಗ ಮೊದಲೇ ಅಡ್ವಾನ್ಸ್ ಹೇಳಿದ್ರೆ ಏನು ರೀ ಬರ್ತಾವೆ ನೀವು ಅವಿಂದಾಗೆ ಕೊಡೋ ಹ್ಯಾಂಗೆ ಕೊಡ್ತಾರೆ ನಮ್ಮ ಮನೆಯವ್ರು ಅಂತಂದ್ರೆ ಇಲ್ಲ ನೀವು ಹ್ಯಾಂಗೇ ಮಾಡೋ ರಿಕ್ವೆಸ್ಟ್ ಮಾಡು ಮ್ಯಾನೇಜರ್ ಕೇಳು ಅಂದ್ರೆ ಪ್ಲೇ ಹ್ಞೂ ಅಂದ್ರೆ ಪ್ಲೇ ಎರಡೂವರೆ ಐತ್ರಿ ಮತ್ತೆ ಫೋನ್ ಹಚ್ಕತ್ತೀರ ಅವ್ನು ಅಂಬ್ಯಾ ಮತ್ತೆ ಫೋನ್ ಹಚ್ಚಿನಿ ಅವ್ರು ಏನಿ ಅಂತ ಐತ್ರಿ ಅಂತ ಮತ್ತು ಬ್ಯಾಂಕಿಗೆ ಹೋಗಿ ನಮ್ಮ ಮನೆಯವ್ರಿಗೆ ಅವ ಗುಂಡಾ ಒಬ್ಬ ಆಟೋದಾಗ ಕೂತ್ ಅವಂಬೆನ ದೋಸ್ತ ರೀ ಅವ ಒಬ್ಬ ಆಟೋ ಡ್ರೈವರ್ ಅವ್ರು ಕರ್ಕೊಂಬಂದು ನಮ್ಮ ಮನೆಯವರು ನಾನು ಕರ್ಕೊಂಬಂದು ಸೀದಾ ಬ್ಯಾಂಕಿಗೆ ಕರ್ಕೊಂಡೋಗಿ ಸಹಿ ಮಾಡಿ ಸರ್ ಅಲ್ಲಿ ಒಂದೇ ನೀವು ಬ್ಯಾಂಕ್ನಾಗ ಏನೇ ಒಂದು ಅವಾಜ್ ಮಾಡಿದ್ರೆ ನೀನು ಕಲಸ್ ಮಾಡ್ತೀನಿ ಈಗ ಬ್ಯಾಂಕಿನ ಒಳಗೆ ಹೋಗೋ ಮುಂದೆ ಚಾಕು ಹಿಡಿದಿರು ಅಂತ ಹೇಳಿದ್ರು ಹಾಂ ರೀ ಮತ್ತು ಬ್ಯಾಂಕಿನ ಒಳಗೆ ಹೆಂಗೆ ಬಿಟ್ಟರು ಚಾಕು ಇದ್ರು ಅಂತ ಅವ್ರಕಿನ ಒಳಗೆ ನಿಮ್ಮ ಸರಿನೇ ಕರ್ಕೊಂಡು ಹೋಗಿರೋ ಅವರು ಹಾಂ ಅವ್ರ ಜೊತೆನೇ ಹೋಗಿರೋ ಬ್ಯಾಂಕಿನ ಒಳಗೆ ಹಾಂ ಹೋಗಿದ್ದಾರೆ ಅವ್ರ ಸಂಗ ನಿಮ್ಮ ಹಿಂದೆ ಇದ್ರು ಅವ್ರು ಚಾಕು ಹಿಡ್ಕೊಂಡು ಚಾಕು ಹಿಡ್ಕೊಂಡು ಇದ್ದಿಲ್ಲ ರೀ ಅವ್ರು ಏನಾರ ರೀ ನೀವು ಬ್ಯಾಂಕ್ನಿಂದ ನೀವು ಆಮೇಲೆ ನೀವು ಅವ್ರ ರೊಕ್ಕ ಡ್ರಾ ಮಾಡ್ಕೊಂಡು ತೊಗೊಂಡು ಬ ನಾವು ತೊಗೊಂಡು ಹೊಂಟವ್ರೆ ಅವ್ರು ನೀವು ಚೀರಿದ್ರಂದ್ರೆ ನೀವು ಹೊರಗೆ ಬಂದ್ಕೊಳ್ಳಿ ಮತ್ತೆ ಕಲಸ್ ಮಾಡ್ತೀನಿ ನಿಮಗೆ ಅವ್ರು ಒಂದು ಹತ್ತು ಜನ ಸುತ್ತಮುತ್ತ ಬ್ಯಾಂಕ್ ಸುತ್ತಮುತ್ತ ಇದ್ದಾರೆ ಈಗ ಇವರು ನಿಮಗೆ ಹಿಂದಿನ ಪರಿಚಯ ಇಲ್ಲ ಪರಿಚಯ ಇಲ್ಲ ಏನಿಲ್ಲರೀ ನಮ್ಮ ಊರ ಬರ್ತಿದ್ರಿ ಸುಮ್ಮ ಹುಡುಗ್ರ ಸಂಗಡ ಓಡಾಡ್ಕೊ ತಿಳ್ತಿದ್ರಿ ಅವ್ನಿಗೆ ಅಣ್ಣ ಅಣ್ಣ ಅಂತ ಎಲ್ಲ ಹುಡುಗರು ಅವ್ರಿಂದ ತೆರದ್ ಏನು ಮಾಡಿ ಎಲ್ಲರೂ ಅನ್ಸೋದು ಮಾಡೋದು ಮಾಡ್ತೀರಿ ಊರ ಬಂದಕ್ಕೆ ನಮ್ಮ ಯಾವಾಗ ಬಂದ್ರೆ ಅಷ್ಟೇ ನಮಸ್ಕಾರ ಮಾಡ್ತೀರಿ ಅವ್ರ ಸಂಪರ್ಕ ಇಲ್ಲ ರೀ ನಮ್ಮದ್ರೆ ಅವ್ರ ಸಂಗಡ ಒಟ್ಟೆ ಬೆಳೆಸಲ್ರಿ ನಾವು ಅವತ್ತಿನ ಗಾಡಿ ಮೇಲೆ ಹೊಟ್ಟೆ ಹೋಗಿ ಮೊದಲು ಕೂಡ ಮೇಲೆ ನನ್ನ ನನ್ನ ಅಕೌಂಟ್ನ ಹತ್ತು ಲಕ್ಷ ರೀ ನಮ್ಮ ಮನೆಯವ್ರ ಹತ್ತು ಲಕ್ಷ ರೀ ಏನು ತಗೊಂಡ್ರಿ ಹಾಂ ಬ್ಯಾಂಕ್ ನಿಂತರ ಎಲ್ಲ ಕ್ಯಾಮ್ರೆಲ್ಲ ಯಾರು ತಗೊಂಡು ಹೋಗಾರ ಏನ್ ಸುದ್ದಿ ಎಲ್ಲ ಅವರೇ ಹೈಕೊಂಡ್ರಿ ಏನ್ ಹಾಂ ಮಾಡಿದವ್ರಿ ನಮ್ಮ ಹಾಂ ರೀ ಬರ್ತಾಬಾರ್ದು ನಮಗೇನು ನಾಯ ಕುಳಿಸ್ರಿ ನೋಡ್ರಿ ಗರಿ ಬಿದ್ದಾವ್ರಿ ನೋಡ್ರಿ ನಮ್ಮ ಹೆಸ್ರು ಮಲ್ಲಯ್ಯ ಸ್ವಾಮಿ ರೀ